ಹಿಂದ್ಗಡೆ ತೆಗಿತೀವಿ, ನೀವು ಬರಲ್ರಿ.
ಬನ್ನಿ ಬಸವರಾಜ್ ಅವರೇ, ಹಾಕಿ ಶಾಲ.
ಇರ್ಲಿ ಇರ್ಲಿ, ನಾವ್ ಇಲ್ಲೇ ಇರ್ತೀನಿ ಬಿಡ.
ಯೋಗೇಶ್ ಬನ್ರಿ, ಬನ್ನಿ, ಹಾಕ್ ಬನ್ನಿ, ಹಾಕ್.
ಬನ್ನಿ ಪ್ರಕಾಶಣ್ಣ.
ಹೆಮ್ಮೆ ಯಾವುದೂ ಇಲ್ಲ, ಈಗ ಮಾಡ್ತಾ ಇದೀವಲ್ಲ ನಿಮ್ಗೆ ಅದು ಎಂತ
ನಮ್ಮ ಹೆಮ್ಮೆಯ ತುಮಕೂರು
ಅವರಿಂದನೇ ಹಾಕಿ.
ನೋಡಿ ಯೋಗೇಶ್ ಅವರೇ, ಹಾಕಿ, ಅಲ್ಲಿಂದ ಹಾಕಿ, ಹಾಕೊಡಿ ಹಾಕೊಡಿ, ಕೊಡಿ ಅಣ್ಣ, ಅಲ್ಲೇ ಇರೋಣ, ನೀವು ನಿಮ್ಮಲ್ಲಿ ಕೊಡ್ತೀವಿ.
ಪ್ರಕಾಶಣ್ಣ, ನಮ್ಮ ತುಮಕೂರು.
ಮಣಿ ಯಾರ ಕೊಡಪ್ಪ, ಮಣಿ ಹಾಕ್ಬಿಡಿ.
ಹಾಗೆ ಪುಟ್ಟಸ್ವಾಮಿ ಅವರು ವೇದಿಕೆ ಹತ್ರ ಬರ್ಬೇಕು ಶಿಕ್ಷಕರು.
ಆಧಾರ್ ಜಾಗ ಬಿಡಿ, ಆಧಾರ್ ಜಾಗ ಬಿಡಿ.
ಶಾಲ ಹಾಕ್ಬಿಡಿ, ಶಾಲ.
ತಗೋಣ, ಅಲ್ಲ ಹಾಕಿ ತಗೋಣ.
ಕೊಡಿ, ಬಡ್ದು ಬಡ್ದು ಕೊಡಿ.
ಕೊಡಿ ಕೊಡಿ ಕೊಡಿ.
ಆ ಪುಟ್ಟಸ್ವಾಮಿ ಅವ್ರಿಗೊಂದು
ಬನ್ನಿ ಪುರುಷಮಣ,
ಇನ್ನೆರಡು ಶಾಲು.
ಎರಡು ಎರಡು
ಅನೌನ್ಸ್ ಮಾಡ್ಬಿಡಿ ಅವರು ಅವ್ರ ಬಗ್ಗೆ.
ಕೊಡಿ ಕೊಡಿ.
ಪುಟ್ಟಸ್ವಾಮಿ ಅವರು ಶಿಕ್ಷಕರು, ಹೋರಾಟಗಾರರ ಬಗ್ಗೆ ಅತ್ಯಂತ ಗೌರವ ಮತ್ತು ಉತ್ತೇಜನ ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ಹಂಗೆ ಇದು ಇದು ಕಣಣ್ಣ, ಆರವಾ
ಗೋಬಿ
ಮತ್ತು ಯಾವಾಗಲೂ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಾರೆ. ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಅವರ ಸಹಕಾರ ಬಹಳ ಮುಖ್ಯ ಇದೆ.
ಟೋಪಿ ಸರಿ ಹಾಕೊಳ್ಳಿ
ಹಾಗಾಗಿ ಅವ್ರಿಗೆ ಈ ಸಂದರ್ಭದಲ್ಲಿ ರಜಾನೆ ಹಾಕಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಸರಿ, ಪೇಡ ಸರಿ ಹಾಕೊಳ್ಳಿ, ಹಾಕೊಳ್ಳಿ ಸರಿಯಾಗಿ.
ಅವ್ರಿಗೆ ನಮ್ಮ ಸಂಘಟನೆ ಪರವಾಗಿ ಧನ್ಯವಾದವನ್ನು ಸಲ್ಲಿಸ್ತೇವೆ.
ಸರಿ ಕಂಬಿಡ, ಪಿನ್ ಹಿಂದಕ್ಕೆ ಬನ್ನಿ. ಇಲ್ಲ, ಇನ್ನೊಂದೆರಡು ಆರು
ಮತ್ತೆ ರೈತ ಹೋರಾಟಗಾರರು ತುಮಕೂರು ಎಚ್ ವಿಶ್ವನಾಥ್ ಅವರಿಗೂ ಕೂಡ, ಎಚ್ ವಿ ಶಿವಲಿಂಗಯ್ಯನವರು ತುಮಕೂರು ಜಿಲ್ಲೆ ಹೋರಾಟಗಾರರು, ಅವರು ಕೂಡ ಈ ಶುಭ ಸಂದರ್ಭದಲ್ಲಿ ಸನ್ಮಾನವನ್ನ ಮಾಡ್ತಾರೆ.
ನಮ್ಮ ಹೆಮ್ಮೆಯ ತುಮಕೂರು.
ಪೇಟ ತಗೋಣ ಅಣ್ಣ, ಇಲ್ಲಿ ಕಟ್ಟು ಇದು ಒಂಚೂರು ಗಂಟೆ ಹಾಕ್ಬೇಕಣ್ಣ. ಅವ್ರಿಗೊಂದ್ಸಲ ಸಾಲ್ ತಗೋಣ ಇನ್ನೊಂದು ಕಟ್ಟು ಇಲ್ಲಿಗೆ ಹಾಕ್ಬಿಟ್ಟು ಒಳಗಡೆ ಒಳಗಡೆ ಹಾಕಿದ್ದೆ ತಗೋಣ.
ಶಾಲ್ ಕೊಡಿ, ಶಾಲ್ ಕೊಡಿ,
ಇಲ್ಲಿ ಹಾಕೋಣ, ಇಲ್ಲಿ ಹಾಕೋಣ ಅದು.
ಮತ್ತೆ ವಿಶ್ವನಾಥ್ ಉಂಗಳ್ಳಿ ಉಂಡಿ ಅವರು ಕೂಡ ವೇದಿಕೆ ಹತ್ರ ಬರ್ಬೇಕು.
ಹಾಕಿ ಅಣ್ಣ.
ರೈತ ಪರವಾಗಿ ಚಿಂತನೆಯನ್ನ ಇಟ್ಕೊಂಡಿರೋರು
ಆಯ್ತಾ? ಆರು ಸಾಕು.
ಈ ವೇದಿಕೆ ಹತ್ರ ಬಾರಪ್ಪ ಯಾರು ದಯವಿಟ್ಟು. ನೀವೇನಾ ವಿಶ್ವನಾಥ್?
ಹಾಂ, ಇಲ್ಲಿ ನೋಡಿ.
ಇನ್ನೊಂದು
ಇಲ್ಲ ಇಲ್ಲ
ಚಂದ್ರಣ್ಣ
ಒಂದ್ ಸಾಲು ಒಂದ್ ಪೇಟ ಒಂದ್ ದಾರ.
ಇಲ್ಲ ಇಲ್ಲ, ಇನ್ನೊಂದು ಶಿವರಾಮ್.
ನೋಡಿ, ಇವ್ರಿಗೆ ಒಂದು ಸಾಲ್ ತಗೊಂಬನ್ನಿ.
ಪೇಟ ಒಂದ್ ಸಾಲು.
ಹಾಕು ನಮ್ಮ ತುಮಕೂರು ನಾಯಕರಿಗೆ. ಸರ್, ರಿಟೈರ್ಡ್ ಆಗಿದ್ದೀರಾ? ಸರ್ವಿಸ್.
ಪೇಟೆ ಪೇಟೆ ಹಾಕಿ
P H
ಗೌಡ್ರೆ. ತುಮಕೂರಲ್ಲಿ ಎಲ್ಲಿ?
ತುಮಕೂರು.
ಎಲ್ಲಿ ಎಲ್ಲಿ ತುಮ್ ನಾನು ತುಮಕೂರಾಗ ಹೇಳಿ, ಎಲ್ಲಿ?
ನಮ್ಮದು ಕುಣಿಗಲ್.
ಕುಣಿಗಲು. ಹಾಂ ಹಾಂ ಸರಿ.
ಹುಲಿಯೂರು ದುರ್ಗ.
ಚಿಕ್ಕಪೇಟೆ ನಮ್ಮದು. ಹಾಂ ಹಾಂ ಕುಣಿಗಲ್ ಕುದುರೆ.
ಹಾಂ, ಕುದುರೆನೆ. ಕುಣಿಗಲ್ ಮಠ ಇದೆ.
ಇರಿ, ಒಂದು ಕಾಲು ಗಂಟೆ ಬಿಟ್ಕೊಂಡು ನಿಮಗೆ ಮಾಡ್ತೀನಿ, ವಿರಾಮ ಮಾತಾಡೋಣ.
ಕುಣಿಗಲ್ ದೊಡ್ಡ ಕೆರೆ, ಯಡಿಯೂರು ಸಿದ್ಧಲಿಂಗೇಶ್ವರ.
ಈಗ ನಾರಾಯಣ ನಾರಾಯಣ ಏನು ಮಾಡಿ ಗೊತ್ತಾ? ಅಲ್ಲ, ನೀವೆಲ್ಲ ಅತಿಥಿಗಳೆಲ್ಲ ಹಿಂದ್ಗಡೆ ನಿಂತ್ಕೊಳ್ಳಿ. ಒಂದು ಏಳು ಜನ
ಗೌಡ್ರ ಆಚೆರ್ಗೆ ಹೋಗಿ ನೀವು, ಹಂಗೆ ಈಚೆರ್ ಒಬ್ರು ಬನ್ನಿ.
ಇನ್ನೊಂದು ಏಳು ಸೇರಿ ಹಿಂದ್ಗಡೆ ಮಧ್ಯ ಮಧ್ಯದಲ್ಲಿ ಅದು ನಾನು ಅರೇಂಜ್ ಮಾಡ್ಕೊಡ್ತೀನಿ, ಆಯ್ತಾ?
ಮಾಡಿ ಅಣ್ಣ.
ಸ್ವಲ್ಪ ಎಲ್ಲ ಎದ್ದಿದ್ಕೊಡಿ. ಒಂಚೂರು ಒಂದು ಏಳು ಚೇರ್ ಹಾಕೊಬಿಡಿ ಮುಂದಕ್ಕೆ. ಏಳು ಏಳು ಹಾಕೊಡಿ ಹಿಂದ್ಗಡೆ, ಏಳು ಹಾಕೊಡಿ. ಅಂದ್ರೆ ಹಿಂದ್ಗಡೆ ಹಾಕ್ಬೇಕಾದ್ರೆ ಎರಡು ಚೇರ್ ಮಧ್ಯೆ ಬರಬೇಕು.
ಅದ್ದೂರಿ ಕಾರ್ಯಕ್ರಮ.
ಎರಡು ಚೇರ್ ಮಧ್ಯೆ ಒಳಗೆ
ವೀಕ್ಷಕರ ನಮಸ್ಕಾರ. ಇವತ್ತೇನು ಮೈಸೂರಿನಲ್ಲಿ ಜಿಲ್ಲೆಯಲ್ಲಿ ಇಡೀ ಮೈಸೂರು ಜಿಲ್ಲೆಯಾದ್ಯಂತ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಮೂಲ ಸಂಘಟನೆಯವರು ಜಿಲ್ಲಾಧ್ಯಕ್ಷರು ನಾರಾಯಣ ಅವರ ನೇತೃತ್ವದಲ್ಲಿ ಅದ್ದೂರಿ ಕಾರ್ಯಕ್ರಮ.
ನಮ್ಮ ಪುಷ್ಪಾವತಿ ಮೇಡಮ್ ಕೂಡ ಹೋರಾಟಗಾರರು ಈಗ ಬಂದಿದ್ದಾರೆ, ಅವರು ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇವೆ. ರೈತ ಸಂಘ ಮೂಲ ಸಂಘಟನೆ ಮೈಸೂರು ಜಿಲ್ಲೆಯ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಇವತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ಮಂಡ್ಯ ಹಾಗೂ ತುಮಕೂರು ಜಿಲ್ಲೆಯ ನಾಯಕರುಗಳಿಂದ ಇವರಿಗೆ ಸನ್ಮಾನ ಮಾಡಿಸಿ ರೈತರು ಅಂದ್ರೆ ಯಾವ ರೀತಿ ಗೌರವವಾಗಿ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ರೀತಿ ನಮ್ಮನ್ನ ನಾವೇ ಗೌರವಿಸ್ಬೇಕು, ಸರ್ಕಾರಕ್ಕಿಂತಲೂ ರೈತರನ್ನ ರೈತ ನಾಯಕರಿಗೆ ಗೌರವಿಸ್ಬೇಕು, ಅವ್ರಿಗೆ ನೈಜತೆಯನ್ನು ತೋರಿಸ್ಬೇಕು ಹಾಗೂ ಪ್ರಗತಿಪರರಿಗೆ ಗೌರವವನ್ನು ಕೊಡಬೇಕು. ವಿಶ್ವ ರೈತ ದಿನಾಚರಣೆ ಒಂದು ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮ ಹೊಂದಬೇಕು ಅನ್ನುವ ಉದ್ದೇಶದಿಂದ ಈ ಎಲ್ಲ ಪ್ರಗತಿಪರರಿಗೆ ಇವತ್ತು ಒಂದು ಸನ್ಮಾನವನ್ನು ಮಾಡುವ ಮುಖಾಂತರ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮ ಈ ಒಂದು ಸನ್ಮಾನದ ಮುಖಾಂತರ ಅರ್ಥಪೂರ್ಣ ಕಾರ್ಯಕ್ರಮ ಆಗಿರುತ್ತೆ ಅಂತ ನಾನಾದ್ರೂ ಭಾವಿಸಿ ಸನ್ಮಾನಿಸಿದ ಎಲ್ಲ ಮುಖಂಡರಿಗೆ ಧನ್ಯವಾದನ ಸಲ್ಲಿಸ್ತೇನೆ.
ಆಗಿರಿ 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 ಆಗಿರಿ.